ಶಾಸಕರು ಹೇಳ್ತಾ ಇದ್ದಾರೆ ಸರ್.
ನೋಡಿ, ಒಬ್ಬರೊಬ್ಬರಿಗೆ ಹೆಚ್ಚು ಅಭಿ ಗ್ಯಾರಂಟಿ ಯೋಜನೆ ಇದು ಆ ಶಾಸಕರು ಶಾಸಕರಾಗಿಂದ ಮುಂಚೆನೇ ಘೋಷಣೆ ಮಾಡಿರುವಂಥದ್ದು, ಆಯಿತಾ? ಅದು ನಮ್ಮ ಸರ್ಕಾರದ ಪ್ರಣಾಳಿಕೆ, ಅದು ಈಗ ಅನುಷ್ಠಾನ ಆಗಿದೆ. ಅದನ್ನು ನಾವು ಒಂದು ದಿವಸ ತೆಗಿತೀವಿ, ಒಂದು ದಿವಸ ಮಾಡ್ತೀವಿ ಅಂತ ನಾವು ಆ ಆ ರೀತಿ ಚರ್ಚೆ ಆಗಬಾರ್ದು. ಅದರಲ್ಲಿ ಏನೋ ಸುಧಾರಣೆ ಮಾಡ್ಬೋದಾ? ಇದು ಬಹುಶಃ ಇದರಿಂದ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗೋದಕ್ಕೆ, ಅಥವಾ ಇದರಿಂದ ಏನಾದರೂ ಅನಗತ್ಯವಾಗಿ ಜನರಿಗೆ ಇದು ಯಾರಿಗೆ ಬೇಡ ಅಂಥವ್ರಿಗೆಲ್ಲ ಸಿಗ್ತಾ ಇದೆಯಾ, ಇದನ್ನು ಸರಿಪಡಿಸ್ಕೋಬೋದಾ, ಅದ್ರ ಬಗ್ಗೆ ನೋಡೋಣ. ಕಾರ್ಯಕ್ರಮ ಇನ್ನೂ ಹೆಚ್ಚು ಚೆನ್ನಾಗಿ ನಡೆಸುವಂಥದ್ದಕ್ಕೆ ಬೇಕಾ ಚರ್ಚೆ ಮಾಡೋಣ. ಕಾರ್ಯಕ್ರಮನೇ ಬೇಡ ಅಂತ ಹೇಳೋದು ಸರಿಯಲ್ಲ, ಅದು ನಾನು ಒಪ್ಪೋದಿಲ್ಲ. ಯಾಕಂದರೆ ಇದು ನಮ್ಮ ಜನರು ಕೊಟ್ಟಿರುವಂಥ ಒಂದು ಮಾತಿದು. ಸುಮ್ಮನೆ ನಾವು ನಮ್ಗೆ ಇಷ್ಟ ಇದೆ ಅಂತ ಹೇಳ್ಬಿಟ್ಟು ತೆಗೆದುಬಿಟ್ರೆ ಅದಾಗೋದಿಲ್ಲ.
Sir, K P C C K P C C ಅಧ್ಯಕ್ಷರ ಬದಲಾವಣೆ ಚರ್ಚೆ ನಡೆದಿದೆ ಹೆಂಗೆ ಸರ್? ಅದ್ರ ಬಗ್ಗೆನೂ ಮಾಹಿತಿ.
ಅದು ಎಲ್ಲ ನೋಡೋಣ ಮುಂದಕ್ಕೆ ಏನಾಗ್ತದೆ ಅಂತ. ಈಗ ತಾನು ರಿಸಲ್ಟ್ ಎಲ್ಲ ಬ ಬಂದಿದೆ ಎಲ್ಲ, ಈಗ ಮತ್ತೆ ಉಪಚುನಾವಣೆಗಳೆಲ್ಲ ಬರ್ತಾ ಇದೆ. ಹಾಂ, ಇನ್ನೇನು ಸದ್ಯದಲ್ಲಿ ಉಪಚುನಾವಣೆಗಳು ಕೂಡ ಆಗ್ತದೆ ಮೂರು ಕಡೆ, ಎಲ್ಲ ಆಗಲಿ, ಆಮೇಲೆ ನೋಡೋಣ ಏನು ಮಾಡಬೇಕು ಅಂತ. ಹ್ಞೂ ನೋಡಿ, ಒಬ್ಬರೊಬ್ಬರಿಗೆ ಹೆಚ್ಚು ಅಭಿ ಗ್ಯಾರಂಟಿ ಯೋಜನೆ ಇದು ಆ ಶಾಸಕರು ಶಾಸಕರಾಗಿಂದ ಮುಂಚೆನೇ ಘೋಷಣೆ ಮಾಡಿರುವಂಥದ್ದು, ಆಯಿತಾ?
ಶಾಸಕರು ಹೇಳ್ತಾ ಇದ್ದಾರೆ ಸರ್.
ಅದು ನಮ್ಮ ಸರ್ಕಾರದ ಪ್ರಣಾಳಿಕೆ, ಅದು ಈಗ ಅನುಷ್ಠಾನ ಆಗಿದೆ. ಅದನ್ನು ನಾವು ಒಂದು ದಿವಸ ತೆಗಿತೀವಿ, ಒಂದು ದಿವಸ ಮಾಡ್ತೀವಿ ಅಂತ ನಾವು ಆ ಆ ರೀತಿ ಚರ್ಚೆ ಆಗಬಾರ್ದು. ಅದರಲ್ಲಿ ಏನೋ ಸುಧಾರಣೆ ಮಾಡ್ಬೋದಾ? ಇದು ಬಹುಶಃ ಇದರಿಂದ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗೋದಕ್ಕೆ, ಅಥವಾ ಇದರಿಂದ ಏನಾದರೂ ಅನಗತ್ಯವಾಗಿ ಜನರಿಗೆ ಇದು ಯಾರಿಗೆ ಬೇಡ ಅಂಥವ್ರಿಗೆಲ್ಲ ಸಿಗ್ತಾ ಇದೆಯಾ, ಇದನ್ನು ಸರಿಪಡಿಸ್ಕೋಬೋದಾ, ಅದ್ರ ಬಗ್ಗೆ ನೋಡೋಣ. ಕಾರ್ಯಕ್ರಮ ಇನ್ನೂ ಹೆಚ್ಚು ಚೆನ್ನಾಗಿ ನಡೆಸುವಂಥದ್ದಕ್ಕೆ ಬೇಕಾ ಚರ್ಚೆ ಮಾಡೋಣ. ಕಾರ್ಯಕ್ರಮನೇ ಬೇಡ ಅಂತ ಹೇಳೋದು ಸರಿಯಲ್ಲ, ಅದು ನಾನು ಒಪ್ಪೋದಿಲ್ಲ. ಯಾಕಂದರೆ ಇದು ನಮ್ಮ ಜನರು ಕೊಟ್ಟಿರುವಂಥ ಒಂದು ಮಾತಿದು. ಸುಮ್ಮನೆ ನಾವು ನಮ್ಗೆ ಇಷ್ಟ ಇದೆ ಅಂತ ಹೇಳ್ಬಿಟ್ಟು ತೆಗೆದುಬಿಟ್ರೆ ಅದಾಗೋದಿಲ್ಲ.
Sir, K P C C K P C C ಅಧ್ಯಕ್ಷರ ಬದಲಾವಣೆ ಚರ್ಚೆ ನಡೆದಿದೆ ಹೆಂಗೆ ಸರ್? ಅದ್ರ ಬಗ್ಗೆನೂ ಮಾಹಿತಿ.
ಅದು ಎಲ್ಲ ನೋಡೋಣ ಮುಂದಕ್ಕೆ ಏನಾಗ್ತದೆ ಅಂತ. ಈಗ ತಾನು ರಿಸಲ್ಟ್ ಎಲ್ಲ ಬ ಬಂದಿದೆ ಎಲ್ಲ, ಈಗ ಮತ್ತೆ ಉಪಚುನಾವಣೆಗಳೆಲ್ಲ ಬರ್ತಾ ಇದೆ. ಹಾಂ, ಇನ್ನೇನು ಸದ್ಯದಲ್ಲಿ ಉಪಚುನಾವಣೆಗಳು ಕೂಡ ಆಗ್ತದೆ ಮೂರು ಕಡೆ, ಎಲ್ಲ ಆಗಲಿ, ಆಮೇಲೆ ನೋಡೋಣ ಏನು ಮಾಡಬೇಕು ಅಂತ. ಹ್ಞೂ.